ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತದನೆ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾದರೆ ದೇವರಾತ್ಮನು ನಮ್ಮ ಹೃದಯ ಭೂಮಿಯಲ್ಲಿ ಬಿತ್ತುವಂಥ ಬೀಜ ಯಾವುದು? ಅಂತ್ಯಕಾಲದಲ್ಲಿ ಜೀವಿಸುವ ನಾವು ದೇವರ ಬರೋಣ ಸಮೀಪಿಸುತ್ತಿರುವಾಗ ಕೆಲವು ಸತ್ಯಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ಅಂದರೆ ಕಡೆ ದಿನಗಳಲ್ಲಿ ಜೀವಿಸ್ತಾ ಇದ್ದಾವೆ ನಾವು. ತುಂಬ ಜಾಗರೂಕತೆಯಿಂದ ಸಭೆಯಲ್ಲಿ ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಆ ರಾಜಾದಿರಾಜನಿಗಾಗಿ ಸಿದ್ಧವಾಗಬೇಕಾಗಿದೆ. ಸೊ ಕಳೆದ ದಿನಗಳಲ್ಲಿ ಒಂದು ವಾಕ್ಯವನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ವಿ. ಸಭೆ ಬಿಟ್ಟೋಗ್ರು ಯಾರಾದ್ರೂ ಇದ್ರೆ ಈ ವಾಕ್ಯವನ್ನು ಕೇಳಿ ಬಿಟ್ಟೋಗ್ರಿ ಅಂತೇಳಿ. ಬಹಳ ಜನ ಈಗ ಒಳ್ಳೆ ಮೆಸೇಜ್ ಅಯ್ಯ ಇದು, ವಿಶ್ವಾಸಿಗಳು ಬಲ ಹೊಂದುತ್ತಾರೆ ಅಂತೇಳಿ. ಬಟ್ ಕೆಲವರು ಅದರಲ್ಲಿ ಕಾಮೆಂಟ್ ಮಾಡಿದ್ದಾರೆ, ಓ ಭಯಂಕರವಾದಂಥ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಸಭೆಗಳಲ್ಲಿ ಅಂತ ಗೊತ್ತಾಗ್ತಾ ಇದೆ. ಆನಂತರ ಅವರು ವ್ಯಕ್ತಿಗತವಾಗಿ ಕೂಡ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬಟ್ ಅದು ಏನೇ ಆಗಿರಲಿ, ಇವತ್ತು ದೇವರಾತ್ಮ ನಮ್ಮ ಜೊತೆ ಮಾತಾಡೋ ವಿಷಯ ಏನು ಅಂತಂದ್ರೆ, ಸಭೆಗಳು ಯಾಕೆ ಗಲಿಬಿಲಿ ಆಗ್ತದವೆ? ವಾಕ್ಯಾನುಸಾರವಾಗಿ ಸಭೆಗಳು ಗಲಿಬಿಲಿ ಆಗುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಿದ್ದೀರಾ? ವಾಕ್ಯದಲ್ಲಿ ನೋಡ್ತವೆ, ದೇವರು ಸ್ವರಕ್ತ ಕೊಟ್ಟು ಸಂಪಾದನೆ ಮಾಡಿರುವಂಥ ಸಭೆ ಅದು. ಒಂದ್ಸರಿ ಓದೋಣ ಅದು ಯಾಕೆ ಗಲಿಬಿಲಿ ಆಗೋದಿಲ್ಲ ಸಭೆಗಳನ್ನೋದಕ್ಕೆ. ಅಪೊಸ್ತಲ ಕೃತ್ಯಗಳು 20ನೇ ಅಧ್ಯಾಯ 28ನೇ ವಚನ, ಎಲ್ಲರಿಗೂ ಗೊತ್ತಿರುವಂಥ ವಾಕ್ಯ ಇದು. ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು, ಅಂದ್ರೆ ವಾಕ್ಯದಲ್ಲಿ ನೋಡ್ತೇವೆ ದೇವರು ಸ್ವರಕ್ತ ಕೊಟ್ಟು ಸಂಪಾದನೆ ಮಾಡಿರುವಂಥ ಸಭೆ ಒಂದು. ಎರಡನೇದು, ಸಭೆ ಗಲಿಬಿಲಿ ಆಗದೆ ಇರುತ್ತೆ ಅಥವಾ ಗಲಿಬಿಲಿ ಆಗೋದಿಲ್ಲ ಅನ್ನೋದಕ್ಕೆ ಕಾರಣ ಮತ್ತಾಯ ಸುವಾರ್ತೆ 16ನೇ ಅಧ್ಯಾಯ 18ನೇ ವಚನ ಎರಡನೇ ಭಾಗದಿಂದ, ಅದೇನೆಂದರೆ, ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು. ದೇವರು ಸ್ವರಕ್ತ ಕೊಟ್ಟು ಸಂಪಾದನೆ ಮಾಡಿದಾನೆ, ತಾನೇ ಈ ಸಭೆಯನ್ನ ಕಟ್ಟಿದಾನೆ. ನಂತರ ಪಾತಾಳ ಲೋಕದ ಬಲವು ಅದನ್ನು ಸೋಲಿಸಲಾರದು. ಅಂದ್ರೆ ಸಭೆಗೆ ಎಂಥ ಶಕ್ತಿ ಕೊಟ್ಟಿದ್ದಾನಂತಂದ್ರೆ ಯಾವ ಗಲಿಬಿಲಿಗಳು ಕೂಡ ಸಭೆಯನ್ನ ಜಯಿಸಿ ನಿಲ್ಲುವುದಕ್ಕೆ ಸಾಧ್ಯವಿಲ್ಲ. ಈವನ್ ಪಾತಾಳ ಲೋಕದ ಶಕ್ತಿಯು, ಆ ಸೈತಾನನೇ ದೇವರಿಗೆ ವಿರುದ್ಧವಾಗಿ ಬಂದರೂ ಕೂಡ, ದೇವರ ಆಲಯಕ್ಕೆ ವಿರುದ್ಧವಾಗಿ ಬಂದರೂ ಕೂಡ ಸಭೆಗಳು ಗಲಿಬಿಲಿ ಆಗುವುದಕ್ಕೆ ಸಾಧ್ಯನೇ ಇಲ್ಲ. ದೇವರದನ್ನು ಕಟ್ಟಿರೋದು, ಸ್ವರಕ್ತ ಕೊಟ್ಟು ಸಂಪಾದನೆ ಮಾಡಿರೋದು ಅಂತೇಳಿ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹಾಗಾದರೆ ಇನ್ನೂ ಯಾಕೆ ಸಭೆಗಳಲ್ಲಿ ಗಲಿಬಿಲಿಗಳು ನಡೀತಾ ಇದ್ದಾವೆ?
ಅನೇಕ ಸಭೆಗಳಲ್ಲಿ ನಾನಾ ತರವಾದಂಥ ಗಲಿಬಿಲಿಗಳು, ಒಂದೊಂದು ಸಭೆಯಲ್ಲಿ ಒಂದೊಂದು ಮ್ಯಾಟರ್ ಇರ್ತದೆ. ಅದಕ್ಕೆ ಆ ಸಭೆಗಳು ಗಲಿಬಿಲಿ ಆಗುವುದಕ್ಕೆ ಎರಡು ಮುಖ್ಯ ಕಾರಣಗಳನ್ನು ಹೇಳ್ತೇನೆ, ಚೆನ್ನಾಗಿ ಕೇಳಿಸಿಕೊಳ್ಳಿ. ವಾಕ್ಯದಲ್ಲಿ ನೇರವಾಗಿ ಅದಕ್ಕೆ ಬೇಕಾಗಿರುವಂಥ ರೆಫರೆನ್ಸ್ ಇಲ್ಲದೆ ಇರ್ಬೋದು, ಬಟ್ ಸಾದೃಶ್ಯವಾಗಿ ಅನೇಕ ವಿಷಯಗಳು ನಿಮಗೆ ತೋರಿಸ್ತಾನೆ. ಒಂದನೇದು, ದೇವರು ಸ್ವರಕ್ತ ಕೊಟ್ಟು ಸಂಪಾದನೆ ಮಾಡಿರುವಂಥ ಸಭೆ, ತಾನೇ ಕಟ್ಟುವಂಥ ಸಭೆ, ನಂತರ ಪಾತಾಳ ಲೋಕದ ಶಕ್ತಿಯು ಅದನ್ನು ಸೋಲಿಸಲಾಗಲಾರದಂಥ, ಅಂದರೆ ಸೋಲಿಸುವುದಕ್ಕೆ ಆಗಲಾರದಂಥ ಶಕ್ತಿಯುತವಾದಂಥ ಸಭೆಯಲ್ಲಿ ಇವತ್ತು ಗಲಿಬಿಲಿಗಳು ಯಾಕೆ ಆಗ್ತದವಂತಂದ್ರೆ, ಮೊದಲನೇ ಕಾರಣ, ಆ ಸಭೆಗಳಲ್ಲಿ ಗಲಿಬಿಲಿ ಆಗೋದಕ್ಕೆ ಮುಖ್ಯ ಕಾರಣ ಸೇವಕರುಗಳಾಗಿರುವಂಥ ನಾವೇ. ಬಹಳ ಸಭೆಗಳ ಗಲಿಬಿಲಿಗಳನ್ನು ನಾನು ಕೇಳಿದಾಗ ಅಥವಾ ಅನೇಕ ಜನರು ನನಗೆ ಫೋನ್ ಮಾಡ್ತಾ ಇರ್ತಾರೆ, ಅನಂತರ ಅನೇಕರು ಸಭೆಗಳ ಸಮಸ್ಯೆಗಳು ಹೇಳ್ತಾ ಇರುವಾಗ ನನಗೆ ಬಹಳಷ್ಟು ಅದನ್ನು ಅಧ್ಯಯನ ಮಾಡಿದಾಗ ಅಥವಾ ಗೊತ್ತಾಗಿರುವಂಥ ವಿಷಯ ಏನು ಅಂತಂದರೆ, ನಾವೇ ಸಭೆನ ಗಲಿಬಿಲಿ ಮಾಡೋದು, ಸೇವಕರುಗಳಾಗಿರುವಂಥ ನಾವು. ಈ ವಾಕ್ಯವನ್ನು ಕೇಳುವಂಥ ವಿಶ್ವಾಸಿ ನೀವು ನಿಮ್ಮ ಸೇವಕರ ಮೇಲೆ ತಿರುಗಿ ಬೀಳಬೇಡ್ರಿ. ಒಂದು ವೇಳೆ ಸೇವಕರುಗಳಾಗಿ ವಾಕ್ಯವನ್ನು ಕೇಳ್ತಾ ಇದ್ರೆ ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಳೋಣ. ಕಾರಣ ಹೇಗೆ ಪಾಸ್ಟರ್ ಸೇವಕರುಗಳು ಸಭೆಯನ್ನು ಹಾಳು ಮಾಡ್ತಾರೆ ಅಥವಾ ಗಲಿಬಿಲಿ ಮಾಡ್ತಾರೆ ಅಂತಂದ್ರೆ, ಮೊಟ್ಟ ಮೊದಲ ರೀಸನ್, ಯಾವ ಯಾವ ಸೇವಕರುಗಳು ದೇವರ ಕರೆಯುವಿಕೆ ಇಲ್ಲದಂತೆ ಸೇವೆಗೆ ಬಂದಿರ್ತಾರೋ ಅವರು ಖಂಡಿತವಾಗಿ ಸಭೆನ ಗಲಿಬಿಲಿ ಮಾಡ್ತಾರೆ. ದೇವರ ಕರೆಯುವಿಕೆ ಹೊಂದಿಕೊಳ್ಳಲಾರದಂತೆ ನನಗೆ ಯಾವುದೋ ಒಂದು ನಾಲ್ಕು ಹಾಡಾಡೋದಕ್ಕೆ ಬರುತ್ತಂತೇಳಿ ಅಥವಾ ಚೆನ್ನಾಗಿ ಆರಾಧನೆ ಮಾಡ್ತೇನಂತೇಳಿ, ನಾಲ್ಕು ವಾಕ್ಯಗಳು ನನಗೆ ಚೆನ್ನಾಗಿ ಗೊತ್ತಿದ್ದಾವೆ, ಸೇವಕರಿಂದ ನಾನು ತಿರುಗ್ತಾ ಇದ್ದೇನೆ, ನಮ್ಮ ಪಾಸ್ಟರ್ ಹೆಂಗ್ ಮಾಡ್ತಾನೋ ಅದಕ್ಕೆ ಸ್ವಲ್ಪ ಡಬಲ್ ಮಾಡೋದಕ್ಕೆ ನನಗೆ ಶಕ್ತಿ ಇದೆ, ಅವ್ರಿಗಿಂತ ಟ್ಯಾಲೆಂಟೆಡ್ ಅಂತ ಯೋಚನೆ ಮಾಡಿ ಸೇವೆಗೆ ಬರ್ತಾ ಇದ್ದೇವೆ ತಾನೇ ನಾವು. ನಮ್ಮಿಂದನೇ ಸಭೆ ಗಲಿಬಿಲಿ ಆಗೋದು. ಯಾಕೆ ಅಂತಂದ್ರೆ, ಸಭೆ ನಡೆಸುವಂಥದ್ದು ಅಥವಾ ಸಭೆಯಲ್ಲಿ ನಡಿಬೇಕಾಗಿರುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಇವತ್ತು ಗಲಿಬಿಲಿ ಆಗಲಾರ್ದಂತೆ ಸಭೆಯಲ್ಲಿ ಸಮಾಧಾನಕರವಾಗಿ ಸಭೆ ವಾಕ್ಯೋಪದೇಶದಲ್ಲಿ ಅಭಿವೃದ್ಧಿ ಹೊಂದಿ ಬೇರೂರಿ ನೆಲೆಯೂರಿ ಏನಂತಾರೆ ಬೆಳೆದು ನಿಂತ್ಕೊಳ್ಬೇಕಂತಂದ್ರೆ ಅಲ್ಲಿ ಸಭೆಯಲ್ಲಿ ಏನ್ ನಡಿಬೇಕು ಅಂತಂದ್ರೆ ವಾಕ್ಯದಲ್ಲಿ ನೋಡೋಣ. ಅಪೊಸ್ತಲ ಕೃತ್ಯಗಳು 20ನೇ 28ನೇ ವಚನ ಈಗ ತಾನೇ ಓದಿದ್ದೇವೆ. ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರನ್ನಾಗಿಟ್ಟಿರುವುದರಿಂದ. ಪವಿತ್ರಾತ್ಮನು ಒಬ್ಬ ವ್ಯಕ್ತಿಯನ್ನ ಅಂದ್ರೆ ಆ ಹಿಂಡಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು. ಇನ್ನೊಂದ್ಸರಿ ನೋಡೋಣ ಚೆನ್ನಾಗಿ. ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರನ್ನಾಗಿಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿ, ಎಲ್ಲ ಹಿಂಡಿನ ವಿಷಯದಲ್ಲಿ ಎಚ್ಚರಿಕೆಯಾಗಿರಿ. ಸೇವಕರುಗಳಿಗೆ ಹೇಳ್ತಾ ಇರೋದೇನಂತಂದ್ರೆ, ಇಲ್ಲಿ ಅಪಾಯಿಂಟ್ಮೆಂಟ್ ಕೊಡ್ತಾ ಇದ್ದಾರೆ. ಯಾರು ಅಂತಂದ್ರೆ ಪರಿಶುದ್ಧಾತ್ಮ ದೇವರು ಒಬ್ಬ ವ್ಯಕ್ತಿಗೆ ಅಪಾಯಿಂಟ್ಮೆಂಟ್ ಕೊಟ್ಟು ನೀನು ನಿಂತ್ಕೋಪ ಚರ್ಚಲ್ಲಿ ನಿಂತು ಸಭೆಯನ್ನು ನಡೆಸು ಅಂತೇಳಿ. ಅಂದ್ರೆ ಒಬ್ಬ ವ್ಯಕ್ತಿ ಪರಿಶುದ್ಧಾತ್ಮನ ಮುಖಾಂತರ ತುಂಬಿಸಲ್ಪಟ್ಟು ದೇವರ ಕರುವಿಕೆಯನ್ನು ಸ್ಪಷ್ಟವಾಗಿ ಹೊಂದಿಕೊಂಡು ದೇವರ ಸಭೆಯಲ್ಲಿ ಸೇವೆ ಮಾಡ್ತಾ ಹೋದ್ರೆ ಅವನಿಗೆ ಏನಿರುತ್ತಂತಂದ್ರೆ ಕನೆಕ್ಷನ್ ಪರಿಶುದ್ಧಾತ್ಮ ಜೊತೆ ಇರುತ್ತೆ. ಪರಿಶುದ್ಧಾತ್ಮ ಜೊತೆ ಕನೆಕ್ಷನ್ ಇರೋದಕ್ಕಾಗಿನೇ ಪವಿತ್ರಾತ್ಮ ದೇವರು ಏನ್ ಹೇಳ್ತಾನೋ ಅದನ್ನು ಚರ್ಚೆಲೆ ಮಾಡ್ತಾನೆ. ಈಗ ಯಾವಾಗ ಪವಿತ್ರಾತ್ಮನ ಜೊತೆಗೆ ಕನೆಕ್ಷನ್ ತಪ್ಪಿ ಹೋಗುತ್ತೋ ಅಥವಾ ಕನೆಕ್ಷನ್ ಇಲ್ದಂಗೆ ಬರ್ತಾನೋ ಸಭೆ ನಡೆಸೋದಕ್ಕೆ ಒಬ್ಬ ಸೇವಕರು, ಅಂಥವ್ರು ಏನ್ ಮಾಡ್ತೇವೆ ನಾವು ಅಂತಂದ್ರೆ ನಮ್ಮ ತಲಾಂತಗಳನ್ನು ತೋರಿಸ್ತೇವೆ ಚರ್ಚ್ಗೆ. ಚೆನ್ನಾಗಿ ಗಿಟಾರ್ ಹಿಡ್ಕೊಂಡು ಹಾಡಾಡ್ದೆ, ಮೈಕ್ ಹಿಡ್ಕೊಂಡು ಹಾಡಾಡ್ದೆ, ಯೂಟ್ಯೂಬಲ್ಲಿ ನಾಲ್ಕು ಹಾಡು ಹಾಕಿದೆ ನಂತರ, ಅಥವಾ ಇನ್ನು ಏನಂತಾರೆ ಕೀಬೋರ್ಡ್ ಬಾರಿಸ್ದೆ, ಚೆನ್ನಾಗಿ ವಾಯ್ಸ್ ವೇರಿಯೇಷನ್ ಮಾಡಿ ಆರಾಧನೆಯಲ್ಲಿ ಎಲ್ಲರನ್ನ ಡ್ಯಾನ್ಸ್ ಮಾಡಿಸ್ದೆ. ಸೊ ಇವೆಲ್ಲವುಗಳು ನಿನ್ನ ತಲಾಂತನಿಂದ ಆಲಯವನ್ನು ನಡೆಸೋದಕ್ಕೆ ಯಾವಾಗ ಹೋಗ್ತೀಯೋ ನೀನು, ಅಥವಾ ನಿನ್ನ ತಲಾಂತಗಳಿಂದ ನೀನು ಯಾವಾಗ ಸಭೆಯನ್ನು ನಡೆಸೋದಕ್ಕೆ ಹೋಗ್ತೀಯೋ ಸಭೆ ಹಾಳಾಗೋಗುತ್ತೆ. ಸಿಂಪಲ್ ರೀಸನ್, ಸಭೆಗೆ ಸೇವಕರನ್ನಾಗಿ ಯಾರನ್ನ ದೇವರು ನೇಮಕ ಮಾಡ್ತಾನೋ, ಅಂದ್ರೆ ಪರಿಶುದ್ಧಾತ್ಮ ದೇವರು ಯಾರನ್ನ ಕರೀತಾನೋ ಅವರು ಸಭೆಗಳನ್ನು ನಡೆಸುವಾಗ ಸಭೆಗಳಲ್ಲಿ ಗಲಿಬಿಲಿ ಇರೋದಿಲ್ಲ. ಹಾಗಾದ್ರೆ ಇವತ್ತು ಸಭೆಗಳಲ್ಲಿ ಯಾಕೆ ಗಲಿಬಿಲಿಗಳು ತುಂಬಾ ಇದಾವಂತಂದ್ರೆ, ಫಸ್ಟ್ ರೀಸನ್ ಕರೆಯುಕಿಲ್ಲದಂತಾನೆ ಸಭೆಗಳನ್ನು ಪ್ರಾರಂಭಿಸುವುದರಿಂದ, ಅಥವಾ ಸೇವಕರುಗಳಾಗಿರುವಂಥ ಹಿರಿಯರು ಬ್ರಾಂಚ್ ಚರ್ಚಸ್ ಇದಾವಂತಂದ್ರೆ ಆ ಚರ್ಚ್ಗಳಿಗೆ ಕರೆಯುವಿಕಿಲ್ಲದಂಥವ್ರನ್ನ ನಾವು ಕನ್ಫ್ಯೂಸ್ ಆಗಿ ಕಳಿಸೋದ್ರಿಂದ. I hope you are understanding. ನನಗೆ ಅನ್ಸುತ್ತೆ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತೇಳಿ. ಒಂದನೇ ಕಾರಣ, ಸೇವೆಗೆ ಕರೆಯುವಿಕಿಲ್ಲದೆ ಬರೋ ಸೇವಕರುಗಳು ಇವತ್ತು ಸಭೆಯನ್ನು ಗಲಿಬಿಲಿ ಮಾಡ್ತಾ ಇರೋದು.
ಬ್ರದರ್, ಮತ್ತು ನನಗೆ ಸೇವೆ ಕರೆಯುವಿಕೆ ಇದೇನೋ ಇಲ್ಲ ಅಂತ ಹೇಗೆ ಗೊತ್ತಾಗೋದು? ಇನ್ನೊಂದು ಸರಿ ವಾಕ್ಯ ಹೇಳ್ತಾನೆ ಮತ್ತೆ ಆ ವಿಷಯದಲ್ಲಿ. ಎರಡನೇ ವಿಷಯ, ಮೊಟ್ಟ ಮೊದಲನೇದು ಕರೆಯುವಿಕೆ ಇಲ್ಲದಂತೆ ಸೇವೆಗೆ ಬರೋರು ಸಭೆನ ಗಲಿಬಿಲಿ ಮಾಡ್ತಾರೆ. ಎರಡನೇದು, ಸಭಾಪಾಲಕರಾಗಿ ಸೇವಕರುಗಳಾಗಿ ನಾವು ಸೇವೆಯಲ್ಲಿದ್ದು ಸೇವೆಯ ಕರೆಯುವಿಕೆಯನ್ನು ಹೊಂದಿ ಕಾಲಗತಿಸಿದಂತೆ ಕಾಲಕ್ರಮೇಣ ಕರೆಯುವಿಕೆಯನ್ನು ಮರೆಯುವವರು, ಪರಿಶುದ್ಧಾತ್ಮನ ಜೊತೆಗೆ ಕನೆಕ್ಷನ್ ಕಟ್ ಮಾಡಿಕೊಳ್ಳುವವರು ಸಭೆಯನ್ನ ಗಲಿಬಿಲಿ ಮಾಡ್ತಾರೆ. ಒಂದು, ಕರೆಯುವಿಕೆಯಿಲ್ಲದೆ ಸೇವೆಗೆ ಬರುವವರು, ನಂತರ ಕರೆಯುವಿಕೆಯನ್ನು ಹೊಂದಿ ಸೇವೆಗೆ ಬಂದು ಕಾಲಕ್ರಮೇಣ ಕರೆಯುವಿಕೆಯನ್ನು ಮರೆತು ಸೇವೆಯಲ್ಲಿ ಮುಂದುವರಿಯುವವರು, ಇವರಿಬ್ಬರೇ ಸಭೆನ ಗಲಿಬಿಲಿ ಮಾಡೋದು. ಸೇವೆ ಕರೆಯುವಿಕೆಯನ್ನು ಹೊಂದಿ ಕಾಲಕ್ರಮೇಣ ಹೇಗೆ ತಾನೇ ಅವರು ಕರೆಯುವಿಕೆಯನ್ನು ಮರೀತಾರೆ ಬ್ರದರ್ ಅಂತಂದ್ರೆ, ದೇವರಾತ್ಮನು ತುಂಬ ಒಳ್ಳೆಯ ದೇವರು, ಆತನು ನಮ್ಮನ್ನು ತುಂಬ ಚೆನ್ನಾಗಿ ನಡೆಸ್ತಾನೆ ಆತ್ಮಿಕವಾಗಿ. ಕರೆಯುವಿಕೆ ಹೊಂದಿರುವಂಥ ಸೇವಕರುಗಳನ್ನು ಕೈ ಬಿಡೋದಿಲ್ಲ ಆತನು. ಕಾಲಕ್ರಮೇಣ ಹಂತ ಹಂತವಾಗಿ ಆಶೀರ್ವದಿಸ್ತಾ ಬರ್ತಾನೆ. ಕರೆಯುವಿಕೆಯನ್ನು ಹೊಂದಿ ಸೇವೆಗೆ ಬಂದಿರುವಂಥ ಸೇವಕರುಗಳು ಕರೆಯುವಿಕೆಯನ್ನು ಬಿಟ್ಟು ಮಾಡೋ ಸೇವೆಯನ್ನು ಕಂಟಿನ್ಯೂ ಮಾಡೋದಕ್ಕಾಗಿ ಸಭೆ ಗಲಿಬಿಲಿ ಆಗುತ್ತೆ ಅಂತ ಹೇಳಿದಾನೆ ತಾನೆ. ಹಾಗಾದರೆ ಕರೆಯುವಿಕೆ ಹೊಂದಿರುವಂಥ ಸೇವಕರುಗಳು ಹೇಗೆ ಕರೆಯುವಿಕೆಯನ್ನು ಮರೀತಾರೆ ಅನ್ನೋದಕ್ಕೆ ಎಕ್ಸಾಂಪಲ್, ದೇವರು ಒಬ್ಬ ಸೇವಕರನ್ನ ಹಂತ ಹಂತವಾಗಿ ಆಶೀರ್ವದಿಸ್ತಾ ಬರ್ತಾನೆ. ಹಂತ ಹಂತವಾಗಿ ಆಶೀರ್ವದಿಸ್ತಾ ಬಂದ ನಂತರ ಕಾಲಕ್ರಮೇಣ ಪ್ರಾರಂಭದಲ್ಲಿರುವಂಥ ಆ ವ್ಯಕ್ತಿಯ ಸಮರ್ಪಣೆ, ಸೇವೆ, ದೇವರ ಜೊತೆಗಿನ ಪ್ರಾರ್ಥನೆ, ಪರಿಶುದ್ಧಾತ್ಮನ ಜೊತೆಗಿನ ಅನ್ಯೋನ್ಯತೆ ಎಲ್ಲವೂ ಕಟ್ಟಾಗುತ್ತೆ. ಯಾಕೆ ಬ್ರದರ್ ಜಾಸ್ತಿ ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ? ಸೇವೆ ಬೆಳೆದ್ಬಿಟ್ಟಿದೆ. ಯಾಕೆ ಬ್ರದರ್ ಜಾಸ್ತಿ ಹೊತ್ತು ಪರಿಶುದ್ಧಾತ್ಮನಿಗೆ ಒತ್ತು ಕೊಡ್ತಾ ಇಲ್ಲ? ಸೇವೆ ಬೆಳೆದ್ಬಿಟ್ಟಿದೆ. ನಾನಾ ಕಾರಣಗಳಿಂದ ಪವಿತ್ರಾತ್ಮನ ಜೊತೆಗೆ ಕನೆಕ್ಷನ್ ಕಟ್ ಮಾಡಿಕೊಂಡು ಅನೇಕ ಸೇವಕರುಗಳು ನಮ್ಮಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಖ್ಯಾತಿಯ ಹಿಂದೆ ಓಡ್ತವೆ, ಪ್ರಖ್ಯಾತಿಯಿಂದ ಓಡ್ತಾ ಹೋಗ್ತವೆ, ಫೇಮಸ್ ಆಗ್ಬೇಕಂತೇಳಿ. ಎರಡನೇದು, ಹಣದಿಂದ ಓಡ್ತವೆ ನಮ್ಮಲ್ಲಿ ಕೆಲವರು, ದುಡ್ಡು ಸಂಪಾದನೆ ಮಾಡ್ಬೇಕಂತೇಳಿ. ಇನ್ನು ಕೆಲವರು ಶಾರೀರಿಕ ಇಚ್ಛೆಗಳಿಂದ ಸಂಸೋನನ ದೆಲೀಲ ಹಿಂದೆ ಓಡಿದ ಹಾಗೆ ಕೆಲವು ವ್ಯಕ್ತಿಗಳು ನಮ್ಮಲ್ಲಿ ಸೇವೆಯಲ್ಲಿ ನಾವು ಕೂಡ ಶಾರೀರಿಕ ವಿಚಾರಗಳಿಂದ ಓಡೋದಕ್ಕೆ ಶುರು ಮಾಡ್ತೇವೆ. ಯಾಕೆ? ಪವಿತ್ರಾತ್ಮನ ಜೊತೆ ಕನೆಕ್ಷನ್ ಕಟ್ ಆಗಿಬಿಟ್ಟಿದೆ ಇಲ್ಲಿ. ಪವಿತ್ರಾತ್ಮ ನಮ್ಮನ್ನು ಅಧ್ಯಕ್ಷನಾಗಿ ನೇಮಕ ಮಾಡುವಾಗ ಸಭೆಯಲ್ಲಿ ನಡೆಯುವ ಸಣ್ಣ ಕೆಲಸವಾಗಲಿ ದೊಡ್ಡ ಕೆಲಸವಾಗಲಿ ಮೊಣಕಾಲು ಹಾಕಿ, ಅಪ್ಪ ಯೇಸುವೇ ಏನು ಹೇಳಲಿ ನಾನು ಆಲಯದಲ್ಲಿ, ಏನು ಮಾಡಲಿ, ಇದು ಮಾಡೋದು ಸರಿನೋ ತಪ್ಪು ಅಂತೇಳಿ ಪರಿಶುದ್ಧಾತ್ಮನ ಜೊತೆಗೆ ಕನೆಕ್ಷನ್ ಇಟ್ಕೊಂಡು ಮಾಡೋ ಸೇವೆ ಇದೆ ತಾನೇ. ಹೌದಂದ್ರೆ ಹೌದು, ಇಲ್ಲ ಅಂದ್ರೆ ಇಲ್ಲ, ಇದು ಮಾಡಂದ್ರೆ ಮಾಡು, ಇಲ್ಲ ಅಂದ್ರೆ ಇಲ್ಲ. ಅವ್ರೇನು ಅನ್ಕೊಳ್ತಾರೋ ಇವ್ರೇನು ಅನ್ಕೊಳ್ತಾರೋ ಇಲ್ಲ, ಪರಿಶುದ್ಧಾತ್ಮ ದೇವರು ನನಗೆ ಏನು ಅನ್ಕೊಳ್ತಾನೋ ಅಂತೇಳಿ ಆತನ ಹೇಳ್ದಂಗೆ ಕೇಳ್ತಾ ಹೋಗುವವರೆಗೂ ಸೇವೆ ಸಭೆ ಸಂತೋಷವಾಗಿರುತ್ತೆ, ಗಲಿಬಿಲಿ ಆಗೋದಿಲ್ಲ. ಯಾವಾಗ ಸೇವಕನು ಕರೆಯುವಿಕೆಯನ್ನು ಮರೆತು ಖ್ಯಾತಿಯ ಹಿಂದೆ, ಪ್ರಖ್ಯಾತಿಯನ್ನು ಪಡೆಯೋದಕ್ಕಾಗಿ, ಹಣದ ಹಿಂದೆ, ಶಾರೀರಿಕ ಇಚ್ಛೆಗಳಿಂದ ಓಡ್ತಾನೋ ಈ ವ್ಯಕ್ತಿ ದಾರಿ ತಪ್ಪಿಸ್ತಾನೆ, ಸಭೆಯನ್ನು ದಾರಿ ತಪ್ಪಿಸ್ತಾನೆ. ಸೊ ಅದಕ್ಕಾಗಿ ಸೇವಕರುಗಳಾಗಿರುವಂಥ ನಾವು ನಮ್ಮ ನಮ್ಮ ಸಭೆಗಳನ್ನು ಗಲಿಬಿಲಿ ಆಗದಂತೆ ನೋಡ್ಕೋಬೇಕು. ಹೇಗೆ? ಪರಿಶುದ್ಧಾತ್ಮನ ಸಹಾಯದಿಂದ. ಇನ್ನು ಮೂರನೆಯದು, ಬ್ರದರ್ ನಾವು ತುಂಬ ಚೆನ್ನಾಗಿ ಸೇವೆ ಮಾಡ್ತಾ ಇದ್ದೇವೆ, ಪರಿಶುದ್ಧಾತ್ಮನಿಂದನೇ ನಾನು ನಡೆಸಲ್ಪಡ್ತಾ ಇದ್ದೇನೆ, ದಿನಾಲೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ದಿನಾಲೂ ವಾಕ್ಯಾನುಸಾರವಾದ ಜೀವನ, ನಾನು ಎಲ್ಲೂ ಕೂಡ ಲೌಕಿಕ ವಿಷಯಗಳಿಂದ ಓಡಲಿಲ್ಲ, ಹಣದಿಂದ ಓಡಲಿಲ್ಲ, ಸಮರ್ಪಣೆಯಲ್ಲಿ ತುಂಬ ಬಲವಾಗಿದ್ದು ಸೇವೆ ಯಥಾರ್ಥವಾಗಿ ಮಾಡ್ತಾ ಇದ್ದೇನೆ. ಆದರೂ ಸಭೆಯಲ್ಲಿ ಕೆಲವು ವಿಶ್ವಾಸಿಗಳು ಗಲಿಬಿಲಿ ಮಾಡ್ತಾರೆ ಅಂತಂದರೆ ಖಂಡಿತ ಆ ವಿಶ್ವಾಸಿಗಳನ್ನು ದೇವರು ಸಭೆಯಲ್ಲಿ ಇರಿಸೋದಿಲ್ಲ, ಅವರನ್ನು ದೇವರೇ ಓಡಿಸ್ತಾನೆ. ಯಾಕೆ ಅಂತಂದರೆ ನೋಡಿ, ಎಷ್ಟೋ ಸಮರ್ಪಣೆ ಹೊಂದಿರುವಂಥ 12 ಮಂದಿ ಶಿಷ್ಯರಲ್ಲಿ ಒಬ್ಬನು ಕಳ್ಳ ಇದ್ದ, ಇಸ್ಕರಿಯೋತ್ ಯೂದ. ಅವನಿಗೆ ದೇವರ ವಾಕ್ಯ ಎಕ್ಕಲಿಲ್ಲ ತಲೆಗೆ. ರೊಟ್ಟೆ ದ್ರಾಕ್ಷರಸ ಕ್ರಿಸ್ತನ ಜೊತೆಯಲ್ಲಿ ತೆಗೆದುಕೊಳ್ಳುವಾಗ ಅವನಿಗೆ ಪಶ್ಚಾತ್ತಾಪದ ಸ್ವಭಾವ ಇರಲಿಲ್ಲ. ದೇವರ ಅದ್ಭುತಗಳನ್ನು ನೋಡಿ ಕೂಡ ಮನವರಿಕೆ ಆಗಲಿಲ್ಲ. ದೇವರ ವಿರುದ್ಧವಾದ ಕಾರ್ಯ ಮಾಡಿದ್ನು, ನಾಶನವನ್ನು ತಂದಿಟ್ಕೊಂಡು. ಕೆಲವೊಂದು ಸಾರಿ ನಾವು ಸಮರ್ಪಣೆ ಹೊಂದಿ ತುಂಬಾ ಯಥಾರ್ಥವಾಗಿ ಸೇವೆ ಮಾಡ್ತಾ ಇದ್ದೇವೆ ಬ್ರದರ್, ಆದರೂ ಕೂಡ ನಮ್ಮ ಸೇವೆಯಲ್ಲಿ ಕೆಲವು ವಿಶ್ವಾಸಿಗಳು ಗಲಿಬಿಲಿ ಮಾಡ್ತಾ ಇದ್ದಾರೆ. ಅವ್ರು ಇರೋದಿಲ್ಲ, ಬಹಳ ದಿನ ಅವ್ರು ಇರೋದಿಲ್ಲ. ಸೊ ಅದಕ್ಕಾಗಿ ಈ ಮೂರು ವಿಷಯಗಳು ಸಭೆಯಲ್ಲಿ ಗಲಿಬಿಲಿ ಮಾಡುವಂಥವು. ಒಂದನೇದು ಕರೆಯುವಿಕೆಯಿಲ್ಲದೆ ಬರುವಂಥ ಸೇವಕರು ಸೇವೆಗೆ. ಎರಡನೇದು ಕರೆಯುವಿಕೆಯನ್ನು ಹೊಂದಿ ಸೇವೆಗೆ ಬಂದು ಮಾರ್ಗ ಮಧ್ಯದಲ್ಲಿ ಆ ಕರೆಯುವಿಕೆ ಮರೆತು ಇಷ್ಟಾನುಸಾರವಾಗಿ ಹಣದಿಂದ, ಖ್ಯಾತಿಯಿಂದ, ಶಾರೀರಿಕ ಇಚ್ಛೆಗಳಿಂದ ಓಡುವಂಥವ್ರು. ಮೂರನೇವರು ಸಭೆಯಲ್ಲಿ ಇದ್ದು ಕೂಡ ಸೈತಾನನ ಕೈಯಲ್ಲಿ ಬಂಧಿಸಲ್ಪಟ್ಟಿರುವವರು. ಸೊ ನಾವು ಏನು ಮಾಡಬೇಕಾಗಿದೆ ಅಂದರೆ ನಮ್ಮನ್ನು ಸರಿಪಡಿಸಿಕೊಳ್ಬೇಕಾಗಿದೆ. ಒಂದು ವೇಳೆ ವಿಶ್ವಾಸಿಗಳು ನಿಮಗೆ ದೇವರು ಆತ್ಮನು ಅದ್ಭುತವಾದ ರೀತಿಯಲ್ಲಿ ಆಲಯದಲ್ಲಿ ನಡೆಸ್ತಾ ಇದ್ದಾಗೂ ಕೂಡ ವಿರುದ್ಧವಾಗಿ ಸೇವೆಗೆ ತಿರುಗಿ ಬೀಳ್ತಾ ಇದ್ದಾರೆ ಅಂದರೆ ಪಶ್ಚಾತ್ತಾಪ ಪಡಿ.
ನಿಮ್ಮ ವಿಷಯದಲ್ಲಿ ನಿಮ್ಮ ಸೇವಕರುಗಳು ವ್ಯಸನದಿಂದಿರುವುದು ನಿಮಗೆ ಪ್ರಯೋಜನಕರವಾದದ್ದಲ್ಲ ಅಂತ ವಾಕ್ಯ ಹೇಳುತ್ತೆ. ಒಂದು ವೇಳೆ ಸೇವಕರುಗಳಾಗಿರುವಂಥ ನಾವು ಕರೆಯುವಿಕೆ ಹೊಂದಲಾರ್ದಂತೆ ಬಂದ್ಬಿಟ್ಟಿದ್ದೇವೇನೋ, ಒಂದು ವೇಳೆ ಕರೆಯುವಿಕೆ ಹೊಂದಿ ಕೂಡ ಆ ಮಾರ್ಗ ಮಧ್ಯದಲ್ಲಿ ಮರ್ತೋಗಿದ್ದೇವೇನೋ, ಸರಿಪಡಿಸಿಕೊಳ್ಳೋಣ. ನಮಗೆ ಕೊಟ್ಟಿರುವಂಥ ಸಭೆ ದೇವರು ಸ್ವರಕ್ತ ಕೊಟ್ಟು ಸಂಪಾದನೆ ಮಾಡಿರೋ ಸಭೆ ಅದು. ಅದನ್ನು ಆತ್ಮಭರಿತರಾಗಿ ಪರಿಶುದ್ಧಾತ್ಮನ ಜೊತೆಗೆ ಒಂದು ಸಂಬಂಧವನ್ನು ಹೊಂದಿ ಅದನ್ನು ಪರಿಶುದ್ಧತೆಯಲ್ಲಿ ನಡೆಸುವಂಥದ್ದು, ಆದಿ ಅಪೋಸ್ತಲರ ಬೋಧನೆಗೆ ಸರಿಯಾಗಿ ನಡೆಸಿ ನಾಳೆ ಆತನು ಬರುವಾಗ ಮೊದಲುಗಿತ್ತಿಯಂತೆ ಪರಿಶುದ್ಧತೆಯಲ್ಲಿ ಸಿದ್ಧಪಡಿಸುವಂಥ ಜವಾಬ್ದಾರಿಕೆ ನಮ್ಮ ಮೇಲೆ ಇದೆ. ಚಿಕ್ಕ ಸಭೆ ಆಗಿರಲಿ, ದೊಡ್ಡ ಸಭೆ ಆಗಿರಲಿ, ನಿನ್ನ ಸಭೆಗೆ ಬರೀ 10 ಜನ ಬರಲಿ, ಭಯ ಪಡಬೇಡ್ರಿ. 10 ಜನರನ್ನು ಕೂಡ ನಾವು ಸಿದ್ಧ ಮಾಡಬೇಕಾಗಿದೆ. ಅದಕ್ಕಾಗಿ ಒಂದು ವೇಳೆ ಸೇವಕರುಗಳಾಗಿ ನಾವು ಕನ್ಫ್ಯೂಷನ್ಸಲ್ಲಿದ್ದರೆ, ದಾರಿ ತಪ್ಪಿದರೆ ಸರಿಪಡಿಸಿಕೊಳ್ಳೋಣ. ಸಭೆಯನ್ನು ಗಲಿಬಿಲಿ ಮಾಡೋದು ಬೇಡ. ವಿಶ್ವಾಸಿಗಳಾಗಿ ನಾವು ಗಲಿಬಿಲಿ ಮಾಡ್ತಾ ಇದ್ರೆ ಗಲಿಬಿಲಿ ಮಾಡೋದು ಬೇಡ. ವಾಕ್ಯದಲ್ಲಿ ನೋಡ್ತೇವೆ, ದೇವರ ಆಲಯವನ್ನು ಯಾರಾದರೂ ಕೆಡಿಸಿದರೆ ಭಾಳ ಭಯಂಕರವಾದಂಥ ಮಾತದು. ಯಾಕಂತಂದರೆ ವಾಕ್ಯದಲ್ಲಿ ನೋಡ್ತೇವೆ, ನಾನು ಕೆಟ್ಟು ಹೋಗಿರೋದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದೇನು ಅಂತ ದೇವರು ಹೇಳ್ತಾನೆ. ಆದರೆ ಕೆಡಿಸೋದಕ್ಕೆ ಬರಲಿಲ್ಲ. ಬಟ್ ದೇವರ ವಾಕ್ಯ ಹೀಗೆ ಕೂಡ ಬರೆಯಲ್ಪಟ್ಟಿದೆ, ಯಾರಾದರೂ ನನ್ನ ಆಲಯವನ್ನು ಕೆಡಿಸಿದರೆ ನಾನು ಅವನನ್ನು, ನಿಮಗೆ ಗೊತ್ತು ಮುಂದೆ ಏನಿದೆ ವಾಕ್ಯ ಅಂತ. ಅದಕ್ಕಾಗಿ ವಾಕ್ಯ ಕೇಳುವಂಥ ನಾವು ಇವತ್ತಿನ ದಿನಮಾನಗಳಲ್ಲಿ ದೇವರ ಬರೋಣ ಸಮೀಪಿಸ್ತಿರುವಾಗ ಅನೇಕ ಸಭೆಗಳಲ್ಲಿ ಗಲಿಬಿಲಿಗಳಿದ್ದಾವೆ. ಯಾರನ್ನು ದೂಷಿಸೋದು ಬೇಡ, ಯಾವುದೇ ಕಾರಣಕ್ಕಾಗಿರಲಿ, ಏನೇ ಇರಲಿ, ಇದೆಲ್ಲ ಸಾರ್ವತ್ರಿಕ ಸಭೆ, ನಾವೆಲ್ಲ ಒಂದೇ ಅಂತೇಳಿ ಆ ಸಭೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಆತನು ರಕ್ತ ಚೆಲ್ಲಿ ಪ್ರಾಣ ಕೊಟ್ಟಂಥ ತ್ಯಾಗ ವ್ಯರ್ಥವಾಗದಂತೆ ಎಲ್ಲ ಸಭೆಗಳು ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಐಕ್ಯತೆ ಅನ್ಯೋನ್ಯತೆಯಲ್ಲಿ ಬೆಳೆದು ನಿತ್ಯತ್ವದಲ್ಲಿ ಆತನನ್ನು ನೋಡುವಂಥ ಭಾಗ್ಯವನ್ನು ಪಡ್ಕೊಳ್ಬೇಕು, ಅದನ್ನು ಕಳ್ಕೊಳ್ಬಾರ್ದು. ಅಂಥ ಭಾಗ್ಯವನ್ನು ದೇವರು ನಮ್ಗೆ ಅನುಗ್ರಹಿಸಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.